ಕಣ್ಣಿನ ದೃಷ್ಟಿಗೆ, ಲಿವರ್, ಶ್ವಾಸಕೋಶದ ಆರೋಗ್ಯಕ್ಕೆ vitamin A ಅತ್ಯಂತ ಅಗತ್ಯ. ಒಂದೊಮ್ಮೆ ಎ ಜೀವಸತ್ವದ ಕೊರತೆಯಾದರೆ ಏನಾಗುತ್ತೆ, ಏನದರ ಲಕ್ಷಣಗಳು, vitamin A ಸಮೃದ್ಧವಾಗಿರುವ ಆಹಾರಗಳು ಯಾವ್ಯಾವು ಅಂತಲೇ ತೋರಿಸ್ತೀವಿ ನೋಡಿ.
ನಮ್ಮ ದೇಹ ಸರಿಯಾಗಿ ಕೆಲಸ ಮಾಡುವುದಕ್ಕೆ ಹಲವಾರು ಜೀವಸತ್ವಗಳು ಅಗತ್ಯ ಪ್ರಮಾಣದಲ್ಲಿ ಶರೀರಕ್ಕೆ ದೊರೆಯಬೇಕು. ಅವುಗಳಲ್ಲಿ vitamin A ಸಹ ಒಂದು. ಇದು ದೃಷ್ಟಿ ಚುರುಕಾಗಿ ಇರುವುದಕ್ಕೆ, ಪ್ರತಿರೋಧಕ ಶಕ್ತಿಗೆ ಮತ್ತು ಚರ್ಮ ಕೂದಲುಗಳ ಆರೋಗ್ಯಕ್ಕೆ ಅಗತ್ಯ. ಅದಷ್ಟೇ ಅಲ್ಲ, ಶ್ವಾಸಕೋಶಗಳು, ಯಕೃತ್, ಕರುಳು ಮತ್ತು ಮೂತ್ರನಾಳಗಳ ಒಳಪದರವನ್ನ ಸರಿಯಾಗಿಡೋದಕ್ಕೆ ಎ ಜೀವಸತ್ವ ಬೇಕು. ಒಂದೊಮ್ಮೆ vitamin A ಕೊರತೆಯಾದ್ರೆ ಏನಾಗುತ್ತೆ, ಕೊರತೆಯ ಲಕ್ಷಣಗಳೇನು ಅಂತ ಬನ್ನಿ ತಿಳಿಯೋಣ. ಎ ಜೀವಸತ್ವವನ್ನ ನೇರವಾಗಿ ಪಡೆಯುವುದಕ್ಕಾಗದು. ಇದನ್ನ ಹೊಂದಿರುವ ಆಹಾರಗಳನ್ನ ನಾವು ತೆಗೆದುಕೊಳ್ಳಬೇಕು. ಕೋಶಗಳ ಬೆಳವಣಿಗೆಯಲ್ಲಿ ಚಯಾಪಚಯ ಸರಿಯಾಗಿರುವುದಕ್ಕೆ, ರೋಗ ನಿರೋಧಕ ಶಕ್ತಿಗೆ ಬಲ ತುಂಬೋದಕ್ಕೆ ಮತ್ತು ಪ್ರಜನನ ವ್ಯವಸ್ಥೆ ಸರಿಯಾಗಿರುವುದಕ್ಕೆ vitamin A ಸಮರ್ಪಕವಾಗಿ ದೊರೆಯುವುದು ಮುಖ್ಯ. ಕಣ್ಣಿಗೆ ಸಾಕಷ್ಟು ತೇವ ಒದಗಿಸಿಕೊಡುವಂತಹ ಸಣ್ಣ ಕೆಲಸವೂ ಮುಖ್ಯವೇ. ಈ ಸಣ್ಣ ಕೆಲಸಗಳು ಸರಿಯಾಗಿ ನಡೆಯದಿದ್ರೆ ದೃಷ್ಟಿ ಮಾಂದ್ಯತೆ ಕಾಡಬಹುದು. ಇರುಳುಗಣ್ಣು ಅಥವಾ ರಾತ್ರಿ ಕುರುಡಿಗೆ ಇರುವಂತಹ ಕಾರಣಗಳಲ್ಲಿ vitamin A ಕೊರತೆಯು ಒಂದು. ರೆಟಿನಾ ಆರೋಗ್ಯ ಚೆನ್ನಾಗಿರುವಲ್ಲಿ ಎ ಜೀವಸತ್ವ ಬಹಳಷ್ಟು ಶ್ರಮಿಸುತ್ತೆ. ಕಣ್ಣುಗಳ ತೇವವನ್ನು ಕಾಪಾಡೋದ್ರ ಜೊತೆಗೆ ದೃಷ್ಟಿ ಚುರುಕಾಗಿರುವುದಕ್ಕೆ ಬೇಕಾದ ಪಿಗ್ಮೆಂಟ್ಗಳ ಉತ್ಪತ್ತಿಗೂ ಎ ಜೀವಸತ್ವ ಬೇಕು. ನಮ್ಮ ಶ್ವಾಸಕೋಶ, ಯಕೃತ್, ಸಣ್ಣ ಮತ್ತು ದೊಡ್ಡ ಕರುಳುಗಳ ಹಾಗೂ ಮೂತ್ರನಾಳಗಳ ಒಳಪದರಗಳು ಚೆನ್ನಾಗಿದ್ರಷ್ಟೇ ಈ ಅಂಗಗಳು ಸರಿಯಾಗಿ ಕೆಲಸ ಮಾಡಬಲ್ಲವು. ಈ ಅಂಗಗಳ ಒಳಪದರವನ್ನ ಸಮರ್ಪಕವಾಗಿ ಇಡುವಲ್ಲಿ ವಿಟಮಿನ್ ಎಗೆ ಕೆಲಸವಿದೆ. ಇನ್ನು ಚರ್ಮಕ್ಕೆ ಬೇಕಾದ ಪೋಷಣೆಯನ್ನ ಒದಗಿಸೋದಕ್ಕೆ ಎ ಜೀವಸತ್ವ ಅಗತ್ಯ. ತ್ವಚೆಗೆ ಅಗತ್ಯವಾದ ಕೊಲಾಜಿನ್ ಉತ್ಪಾದನೆಗೆ ಪ್ರಚೋದನೆ ನೀಡೋದೇ ಅಲ್ಲದೆ ಚರ್ಮದ ಸ್ವಾಸ್ಥ್ಯ ಕಾಪಾಡುತ್ತೆ. ತ್ವಚೆಯ ಮೇಲಿನ ಸೂಕ್ಷ್ಮ ಸುಕ್ಕುಗಳನ್ನ ಹೋಗಲಾಡಿಸಿ ಹೊಳಪು ತಾರುಣ್ಯ ಮರಳಿಸುತ್ತೆ. ಕೂದಲಿನ ದೇಖರೇಖೆಯಲ್ಲಿ vitamin A ಬಹಳಷ್ಟು ಉಪಕಾರ ಮಾಡಬಲ್ಲದು. ಹಾಗಾಗಿ ಸೌಂದರ್ಯ ಕ್ಷೇತ್ರದಲ್ಲೂ vitamin A ಸಾಕಷ್ಟು ಮಹತ್ವ ಗಳಿಸಿದಂತಹ ಪೋಷಕ ಸತ್ವ. ಇನ್ನು ಹಲವು ರೀತಿಯ ಕ್ಯಾನ್ಸರ್ಗಳ ವಿರುದ್ಧ ಇದು ರಕ್ಷಾ ಕವಚವನ್ನ ನಿರ್ಮಿಸಬಲ್ಲದು. ಎ ಜೀವಸತ್ವದ ವಿವಿಧ ರೂಪಗಳಾದ ರೆಟಿನಾಲ್, ಕೆರೋಟಿನೈಡ್, ಬೀಟಾ ಕ್ಯಾರೋಟಿನ್ ಅಂತಹ ಅಂಶಗಳನ್ನ ಉತ್ಕರ್ಷಣ ನಿರೋಧಕಗಳಂತ ಕರೆಯಲಾಗುತ್ತೆ. ಇದು ದೇಹವನ್ನ ಉರಿಯೂತದಿಂದ ರಕ್ಷಿಸೋದಲ್ಲದೆ ಕ್ಯಾನ್ಸರ್ನಂತಹ ಮಾರಕ ರೋಗಗಳಿಂದ ಶರೀರವನ್ನ ಕಾಪಾಡಬಲ್ಲ ಸಾಮರ್ಥ್ಯ ಹೊಂದಿದೆ.
ಕೊರತೆಯ ಲಕ್ಷಣಗಳೇನು? ಕೂದಲು ಉದುರೋದು, ಚರ್ಮದ ತೊಂದರೆಗಳು ಶೀಘ್ರವಾಗಿ ಗಮನಕ್ಕೆ ಬರುವಂಥವು. ತೇವ ಕಳೆದುಕೊಂಡಿದ್ರಿಂದ ಚರ್ಮದಲ್ಲಿ ತುರಿಕೆ, ಶುಷ್ಕತೆ ಸಾಮಾನ್ಯ. ಮಕ್ಕಳಲ್ಲಿ vitamin A ಕೊರತೆ ಇದ್ರೆ ಬೆಳವಣಿಗೆ ಕುಂಠಿತವಾಗಬಹುದು, ಮಾನಸಿಕ ಬೆಳವಣಿಗೆಗೂ ಅಡಚಣೆಯಾಗಬಹುದು, ಸಂತಾನೋತ್ಪತ್ತಿಯಲ್ಲಿ ತೊಂದರೆಯಾಗಬಹುದು, ದೃಷ್ಟಿಯ ಸಮಸ್ಯೆಗಳು ಕಾಣಬಹುದು, ಶ್ವಾಸನಾಳಕ್ಕೆ ಪದೇ ಪದೇ ಸೋಂಕು ಉಂಟಾಗಬಹುದು. ಇನ್ನು vitamin A ಕೊರತೆಯನ್ನ ಸರಿಪಡಿಸಬಹುದು. ಒಂದೊಮ್ಮೆ ಕೊರತೆಯ ಲಕ್ಷಣಗಳು ತೀವ್ರವಾಗಿದ್ರೆ ವೈದ್ಯರು ಮೊದಲಿಗೆ ಪೂರಕಗಳ ಸೇವನೆಗೆ ಸೂಚಿಸ್ತಾರೆ. ನಂತರ ಅದನ್ನ ಸಮತೋಲಿತ ಆಹಾರದ ಮೂಲಕವೇ ಕಾಪಾಡಿಕೊಳ್ಳಬಹುದು. ಹಾಗಂದೇ ವೈದ್ಯರು ಸೂಚನೆ ಇಲ್ಲದೆ ಪೂರಕಗಳ ಸೇವನೆ ಸೂಕ್ತವಲ್ಲ. ಇಂಥ ಯಾವುದೇ ಸತ್ವಗಳು ದೇಹದಲ್ಲಿ ಅಗತ್ಯಕ್ಕಿಂತ ಅತಿಯಾಗಿ ಸೇರಿದ್ರೂ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ. ಕುಂಬಳಕಾಯಿ, ಕ್ಯಾರೆಟ್, ಗೆಣಸು, ಕೆಂಪು ಕ್ಯಾಪ್ಸಿಕಮ್, ಪಾಲಕ್ನಂತಹ ಸೊಪ್ಪುಗಳು, ಮಾವಿನ ಹಣ್ಣು, ಕಿತ್ತಳೆ ಹಣ್ಣು, ಪಪ್ಪಾಯಿ, ಕಲ್ಲಂಗಡಿ ಈ ರೀತಿಯಾದ ಮುಂತಾದ ಹಣ್ಣು ತರಕಾರಿಗಳಿಂದ ಎ ಜೀವಸತ್ವ ದೊರೆಯುತ್ತೆ. ರೆಟಿನಾಲ್, ಕೆರಾಟಿನೈಡ್, ಬೇಟಾ ಕೆರಾಟಿನ್ ಅಂತಹ ಅಂಶಗಳಿರುವ ಎಲ್ಲ ಹಣ್ಣು ತರಕಾರಿಗಳು ದೇಹಕ್ಕೆ vitamin A ಪೂರೈಕೆ ಮಾಡುತ್ತೆ. ಮುಖ್ಯವಾಗಿ ಹಳದಿ, ತಿಳಿ ಹಸಿರು ಹಾಗೂ ಕಿತ್ತಳೆ ಬಣ್ಣದ ಆಹಾರಗಳಲ್ಲಿ ಎ ಜೀವಸತ್ವ ಹೇರಳವಾಗಿ ದೊರೆಯುತ್ತೆ. Desk bureau, Zee Kannada news.